ರಾಯರ ಸನ್ನಿಧಿಯಲ್ಲಿ ಅಭಿಮಾನಿಗಳಿಗೆ ಕ್ಷಮೆಯಾಚಿಸಿದ ಜಗ್ಗೇಶ್. ರಂಗನಾಯಕ ಸೋಲಿನ ಹೊಣೆ ನನ್ನದಲ್ಲ ಎಂದ ನವರಸ ನಾಯಕ. ಯಾರದ್ದೋ ಅಪರಾಧಕ್ಕೆ ನನ್ನ ಮೇಲೆ ಬೇಜಾರು ಬೇಡ. ನವರಸ ನಾಯಕ ಜಗ್ಗೇಶ್ ತಮ್ಮ ಮ್ಯಾನರಿಸಂ, ಕಾಮಿಡಿ ಪಾತ್ರಗಳಿಂದ ಅಪಾರ ಅಭಿಮಾನಿಗಳನ್ನ ಸಂಪಾದಿಸಿಕೊಂಡಿದ್ದಾರೆ. ಕನ್ನಡ ಸಿನಿ ಪ್ರೇಕ್ಷಕರನ್ನ ರಂಜಿಸುತ್ತಲೇ ಬಂದಿರುವ ಜಗ್ಗೇಶ್ ಈ ನಡುವೆ ಸಿನಿಮಾಗಳ ಆಯ್ಕೆಯಲ್ಲಿ ಎಡವುತ್ತಿದ್ದಾರೆ ಅನ್ನೋದು ಅವರ ಅಭಿಮಾನಿಗಳ ಬೇಸರ. ಈ ಬೇಸರಕ್ಕೆ ಇಂಬು ನೀಡುವಂತೆ ಇತ್ತೀಚೆಗೆ ತೆರೆಕಂಡ ರಂಗನಾಯಕ ಸಿನಿಮಾ ಭಾರೀ ನಿರಾಸೆ ಉಂಟು ಮಾಡಿದೆ. ಸಿನಿಮಾ ಸೋತ ಬೆನ್ನಲ್ಲೇ ಜಗ್ಗೇಶ್ ಕೂಡ ರಾಯರ ಸನ್ನಿಧಾನದಿಂದಲೇ ಮನದಾಳದಿಂದ ಕ್ಷಮೆಯಾಚಿಸಿದ್ದಾರೆ. ಹೌದು, ಮಠ, ಎದ್ದೇಳು ಮಂಜುನಾಥ ಎಂಬ ಸೂಪರ್ ಹಿಟ್ ಸಿನಿಮಾ ಕೊಟ್ಟ ಜೋಡಿ ಜಗ್ಗೇಶ್ ಹಾಗೂ ನಿರ್ದೇಶಕ ಗುರುಪ್ರಸಾದ್. ಈ ಸಿನಿಮಾ ನಂತರ ಇಬ್ಬರ ನಡುವೆ ವೈಮನಸ್ಸು ಬಂದು ಒಂದಷ್ಟು ದಿನ ನೀನೊಂದು ತೀರಾ ನಾನೊಂದು ತೀರಾ ಅಂತ ಓಡಾಡಿದ್ದುಂಟು. ಆದ್ರೆ ಮತ್ತೆ ಈ ಇಬ್ಬರನ್ನ ಒಂದು ಮಾಡಿದ್ದು ಮತ್ತದೇ ಸಿನಿಮಾ ಪ್ರೀತಿ. ರಂಗನಾಯಕ ಸಿನಿಮಾ ಮೂಲಕ ಈ ಜೋಡಿಯ ಮನಸ್ತಾಪಕ್ಕೆ ಬ್ರೇಕ್ ಬಿದ್ದು ಮತ್ತೆ ಹ್ಯಾಟ್ರಿಕ್ ಹಿಟ್ ಕೊಡುವ ನಿರೀಕ್ಷೆಯಲ್ಲಿ ಭರವಸೆ ಮೂಡಿಸಿದ್ರು. ಆದ್ರೆ ಈ ಬಾರಿ ಹ್ಯಾಟ್ರಿಕ್ ಗೆಲುವು ಇವರದ್ದೇ ಅಂದ್ಕೊಂಡು ಚಿತ್ರಮಂದಿರಕ್ಕೆ ಹೋದವರಿಗೆಲ್ಲ ಭ್ರಮ ನಿರಸನವಾಗಿತ್ತು. ಡಬಲ್ ಮೀನಿಂಗ್ ಡೈಲಾಗ್ಗಳು, ಕೇಳಲಾಗದ ಸಂಭಾಷಣೆಗಳು ಈ ಜೋಡಿ ಮೇಲೆ ಇಟ್ಟ ಅಪಾರ ನಿರೀಕ್ಷೆಯನ್ನ ಹುಸಿಗೊಳಿಸಿತ್ತು. ಪರಿಣಾಮ ಸಿನಿಮಾ ಹೀನಾಯ ಸೋಲು ಕಂಡಿದೆ. ಸಿನಿಮಾದಲ್ಲಿ ಬಳಕೆಯಾದ ಸಂಭಾಷಣೆ ಬಗ್ಗೆ ಅಪಾರ ಟೀಕೆ ಕೇಳಿ ಬರ್ತಿರೋದು ಜಗ್ಗೇಶ್ ಗಮನಕ್ಕೂ ಬಂದಿದೆ. ಈ ಬಗ್ಗೆ ಜಗ್ಗೇಶ್ ಮಾತನಾಡಿದ್ದಾರೆ. ರಾಯರ ಸನ್ನಿಧಿಯಿಂದಲೇ ಸಿನಿಮಾ ಸೋಲು ಹಾಗೂ ಅಭಿಮಾನಿಗಳ ಬೇಸರಕ್ಕೆ ಉತ್ತರ ನೀಡಿದ್ದಾರೆ. ಮೊನ್ನೆ ಒಂದು ಸಿನಿಮಾ ಮಾಡಿದೆ, ಅದರಿಂದ ನಿಮಗೆ ಹರ್ಟ್ ಆಗಿದೆ. ಆದರೆ ಅದರಲ್ಲಿ ನನ್ನ ತಪ್ಪಿಲ್ಲ. ನಿರ್ದೇಶಕರು ತಮ್ಮ ಆಸೆಯಂತೆ ಸಿನಿಮಾ ಮಾಡಿದ್ದಾರೆ, ಅದರಲ್ಲಿ ನನ್ನ ತಪ್ಪಿಲ್ಲ. ಅಕಸ್ಮಾತ್ ನಿಮಗೆಲ್ಲ ಬೇಜಾರ್ ಆಗಿದ್ರೆ ಕ್ಷಮೆ ಇರಲಿ ಎಂದಿದ್ದಾರೆ. ಯಾರದೋ ಅಪರಾಧಕ್ಕೆ ನನ್ನ ಮೇಲೆ ಬೇಜಾರ್ ಬೇಡ ಎನ್ನುವ ಮೂಲಕ ಅಭಿಮಾನಿ ಬಳಗ ಹಾಗೂ ಸಿನಿ ಪ್ರೇಕ್ಷಕರಿಗೆ ಕ್ಷಮೆಯಾಚಿಸಿದ್ದಾರೆ.
ಮೊನ್ನೆ ಒಂದು ಚಿತ್ರ ಮಾಡಿದೆ, ನಿಮಗೆಲ್ಲ ಹರ್ಟ್ ಆಗಿದೆ, ನನ್ನ ತಪ್ಪಿಲ್ಲ, ನಂಬಿಕೆ ಜಾಸ್ತಿ, ಯಾರು ನನ್ನಲ್ಲಿ ಶರಣಾಗತಿಯಾಗಿ ನನಗೆ ಸಾಕಾರ ಮಾಡಿ ಆ ಚಿತ್ರ ಏನು ನಾನು ಮಾಡಿದ್ದೀನಲ್ಲ ಅದು ನನ್ನದಲ್ಲ. ಒಬ್ಬ ನಿರ್ದೇಶಕನಿಗೆ ನಂಬಿ ನಾನು ಕೆಲಸ ಕೊಟ್ಟಾಗ ಆತ ತನಗೊಂದು ಆಸೆ ಇತ್ತು ಅಂತ ಕಾಣುತ್ತೆ. ಆ ಆಸೆ ಪ್ರಕಾರ ಆತ ಆ ಕರ್ತವ್ಯ ನಿರ್ವಹಿಸ್ಬಿಟ್ಟಿದ್ದಾನೆ. ಅದರಲ್ಲಿ ಯಾವುದೂ ನನಗೂ ಅದಕ್ಕೂ ಸಂಬಂಧ ಇಲ್ಲ. ಅಕಸ್ಮಾತ್ ನಿಮಗೆಲ್ಲ ಬೇಜಾರಾಗಿದ್ದರೆ ಕ್ಷಮೆ ಇರಲಿ. ನಾನು ಪ್ರೀಮಿಯರ್ ಪದ್ಮಿನಿ ಅಂತ ಒಳ್ಳೆ ಪಿಕ್ಚರ್ ಕೊಟ್ಟಿದ್ದೀನಿ.
8 mm ಕೊಟ್ಟಿದ್ದೀನಿ, ಕಾಳಿದಾಸ ಕನ್ನಡ ಮೇಷ್ಟ್ರೂ ಕೊಟ್ಟಿದ್ದೀನಿ. ಇದೊಂದು ಯಾರ್ದೋ ಅಪರಾಧಕ್ಕೆ ನನ್ನ ಮೇಲೆ ನಿಮಗೆ ಬೇಜಾರು ಬೇಡ. ರಾಯರ ಸಾನ್ನಿಧ್ಯದಲ್ಲಿ ನಿಂತ್ಕೊಂಡು ನಿಮ್ಮ ಜೊತೆ ಮಾತಾಡಿ ನನ್ನ ಮನಸ್ಸಿನಲ್ಲಿರತಕ್ಕಂಥ ಎಲ್ಲ ಭಾವನೆ ಹೇಳಬೇಕು ಅಂತ ಸಿಗ್ನಲ್ ಸಮಸ್ಯೆ ಇರೋದ್ರಿಂದ ನಿಮ್ಮ ಪ್ರೀತಿ ಯಾವತ್ತೂ ನನ್ನ ಮೇಲೆ ಇರಲಿ. ಯಾವ ತಪ್ಪು ಯಾರಿಂದನೂ ಯಾವ ಕ್ಷಣಕ್ಕೂ ಆದರೂ ಕೂಡ ನನ್ನ ಮೇಲೆ ಬ್ಲೇಮ್ ಮಾಡಬೇಡಿ ಯಾರನ್ನು.
ತೋತಾಪುರಿ ಸಿನಿಮಾ ಬಂದಾಗಲೂ ಡಬಲ್ ಮೀನಿಂಗ್ ಡೈಲಾಗ್ಗಳು ನೋಡುಗರಲ್ಲಿ ಮುಜುಗರ ತರಿಸಿತ್ತು. ಆಗಲೂ ಜಗ್ಗೇಶ್ ಈ ರೀತಿ ಸಿನಿಮಾ ಯಾಕೆ ಮಾಡ್ತಿದ್ದಾರೆ ಎಂಬ ಮಾತುಗಳು ಕೇಳಿಬಂದಿತ್ತು. ಇದೀಗ ರಂಗನಾಯಕ ಸಿನಿಮಾದಲ್ಲೂ ಅದು ಮುಂದುವರೆದಿದೆ. ಇದರಿಂದ ಅವರ ಅಭಿಮಾನಿ ಬಳಗ ನಿರಾಸೆಯಲ್ಲಿರುವುದಂತೂ ಸತ್ಯ.